ನೀವೇನಾದರೂ ಸೈಟ್ ಪರ್ಚೇಸ್ ಮಾಡಲಿಕ್ಕೆ ಅಥವಾ ಮನೆ ಲೋನ್ಗೋಸ್ಕರ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ 9A ಖಾತಾ, 11A ಖಾತಾ, 11B ಖಾತಾ ಅಂತ ಕೇಳೇ ಇರ್ತೀರಾ. ಬನ್ನಿ ತಿಳ್ಕೊತಾ ಹೋಗೋಣ. Form 9 ಮತ್ತು 11A ಖಾತಾ ಅಂದರೆ ಏನು ಅಂತ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ Form 9 ಖಾತಾ ಗ್ರಾಮ ಠಾಣಾ ಒಳಗೆ ಇರುವ ಆಸ್ತಿಗಳು, ಸರ್ಕಾರದ ವಸತಿ ಯೋಜನೆಗಳು, ಲೇಔಟ್ ಅಪ್ರೂವ್ ಆಗಿರುವ ಆಸ್ತಿಗಳು, ಕೈಗಾರಿಕಾ ಉದ್ದೇಶಕ್ಕೆ ಪರಿವರ್ತಿಸಿದ ಜಮೀನು, ನಗರ ಪ್ರಾಧಿಕಾರದಿಂದ ಅನುಮೋದಿತ ವಾಣಿಜ್ಯ ನಿವೇಶನಗಳಿಗೆ Form 9 ಖಾತಾವನ್ನು ಕೊಡಲಾಗುತ್ತೆ. ನಂತರ Form 11A ಖಾತಾ ಭೂಮಿ ಮತ್ತು ಕಟ್ಟಡಗಳ ತೆರಿಗೆಗಳ ಬೇಡಿಕೆ ಮತ್ತು ವಸೂಲಿ ರಿಜಿಸ್ಟರ್ ಅಂತ ಕರೀತಾರೆ. ತೆರಿಗೆ ಪಾವತಿ ಮಾಡಲಿಕ್ಕೆ ಮತ್ತು ನಿಮ್ಮ ಆಸ್ತಿಯನ್ನು ಬೇರೆಯವರಿಗೆ ಮಾರಾಟ ಮಾಡಲಿಕ್ಕೆ ಇದು ಅವಶ್ಯಕವಾಗಿರುತ್ತೆ. ಒಟ್ಟಾರೆ ಹೇಳೋದಾದರೆ Form 9 ಖಾತಾ ಆಸ್ತಿಯ ವಿವರಗಳು ಮತ್ತು ಅಪ್ರೂವಲ್ ಇರ್ತಕ್ಕಂಥ ಡಾಕ್ಯುಮೆಂಟ್. Form 11A ಖಾತಾ ತೆರಿಗೆಗಳ ಪಾವತಿಯ ವಿವರ ಮತ್ತು ಮಾಲೀಕತ್ವದ ದಾಖಲೆ ಇರ್ತಕ್ಕಂಥ ಡಾಕ್ಯುಮೆಂಟ್. ನಂತರ Form 11B ಖಾತಾ ಅಂದ್ರೆ ಏನು ಅಂತ ತಿಳ್ಕೊತಾ ಹೋಗೋಣ. 11B ಖಾತಾ ಅಂತಂದರೆ ಅಗತ್ಯವಿರುವ ದಾಖಲೆಗಳು ಯಾವುದೇ ರೀತಿ ಇರುವುದಿಲ್ಲ, ನಿಗದಿತ ಪ್ರಾಧಿಕಾರದಿಂದ ಅಪ್ರೂವಲ್ ಕೂಡ ಆಗಿರಲ್ಲ. ಟ್ಯಾಕ್ಸ್ ಕಟ್ಟುವ ಉದ್ದೇಶದಿಂದ ಟೆಂಪರರಿ ರಿಜಿಸ್ಟರ್ನಲ್ಲಿ ಪ್ರಾಪರ್ಟಿ ಮಾಹಿತಿಯನ್ನು ಎಂಟ್ರಿ ಮಾಡಿ ಖಾತಾವನ್ನು ನೀಡ್ತಾರೆ. ಅಗತ್ಯವಿರುವ ದಾಖಲೆಗಳು ಸಿಕ್ಕಾಗ ಅಥವಾ ಯಾವುದೇ ಅಪ್ರೂವಲ್ ಸಿಕ್ಕಿದ ಮೇಲೆ ನೀವು ಮುಂದಿನ ದಿನಗಳಲ್ಲಿ 11A ಖಾತಾ ಆಗಿ 11B ಖಾತಾವನ್ನು ಕನ್ವರ್ಟ್ ಮಾಡ್ಕೋಬಹುದು. 9A ಮತ್ತು 11A ಖಾತಾ ಸೇಫ್ ಮತ್ತು ಇದರಿಂದ ಲೋನ್ ಸಿಗ್ತಾ ಹೋಗುತ್ತೆ. 11B ಖಾತಾ ತಾತ್ಕಾಲಿಕ ಆಗಿರೋದ್ರಿಂದ ಲೋನ್ ಸಿಗುವುದು ತುಂಬ ಕಷ್ಟ ಆಗುತ್ತೆ. ನೀವೇನಾದರೂ ಮನೆ ಕಟ್ಟಲಿಕ್ಕೆ ಹೋಮ್ ಲೋನ್ ತಗೊಳ್ಳೋ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಖಾತಾ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ, ಹೋಮ್ ಲೋನ್ ರಿಜೆಕ್ಷನ್ ತಪ್ಪಿಸಿ.